ನಮಸ್ಕಾರ ಸ್ನೇಹಿತರೆ, Vanasiri Public Trend's ನ ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈಗಾಗಲೇ Dasara ಆರಂಭವಾಗಿದೆ. ಈ ಸಮಯದಲ್ಲಿ navarathriಯ ಆಚರಣೆ ಶುರುವಾಗಿದೆ. ಈ navarathri ಅಂದರೆ ಈ 9 ದಿನಗಳಲ್ಲಿ ದುರ್ಗೆ 9 ರೂಪಗಳನ್ನ ಪ್ರತಿಷ್ಠಾಪಿಸಿ ಪೂಜಿಸಲಾಗುತ್ತದೆ. ಆ 9 ರೂಪಗಳಲ್ಲಿ ಮೊದಲನೆಯ ರೂಪದ ಆಚರಣೆಯ ಬಗ್ಗೆ ತಿಳಿಯೋಣ ಬನ್ನಿ. ಸ್ನೇಹಿತರೆ, ನವದುರ್ಗೆಯ ಮೊದಲನೇ ರೂಪವೆಂದರೆ ಅದುವೇ ಶೈಲಪುತ್ರಿಯ ರೂಪ. ಈ ಹೆಸರೇ ಸೂಚಿಸುವಂತೆ ಶೈಲ ಅಂದರೆ ಪರ್ವತ, ಪುತ್ರಿ ಅಂದರೆ ಮಗಳು, ಅಂದರೆ ಪರ್ವತರಾಜನಾದ ಹಿಮವಂತನ ಮಗಳೇ ಈ ಶೈಲಪುತ್ರಿ. ಸ್ನೇಹಿತರೆ, ಶೈಲಪುತ್ರಿಯು ದೇವಿ ಪಾರ್ವತಿಯ ಮೊದಲನೇ ಅವತಾರವಾಗಿದ್ದು navarathriಯ ಮೊದಲ ದಿನದ ಆರಾಧ್ಯ ದೇವತೆಯಾಗಿದ್ದಾಳೆ. ಇವಳು ಬಿಳಿ ಸೀರೆ ಧರಿಸಿ ಕೈಯಲ್ಲಿ ತ್ರಿಶೂಲ ಮತ್ತು ಕಮಲವನ್ನ ಹಿಡಿದಿರುತ್ತಾಳೆ. ಹಾಗೆಯೇ ಇವಳ ವಾಹನವಾಗಿ ವೃಷಭ ಅಂದರೆ ಆನೆ ಅಥವಾ ಹೋರಿಯಾಗಿದೆ. ಸ್ನೇಹಿತರೆ, ಇವಳ ಬಿಳಿ ಬಣ್ಣವು ಶುದ್ಧತೆ ಮತ್ತು ಶಾಂತಿಯ ಸಂಕೇತವನ್ನ ಸೂಚಿಸುತ್ತದೆ. ಶೈಲಪುತ್ರಿಯು ಶಕ್ತಿಯ ಮೂಲ ರೂಪವಾಗಿದ್ದು ನಮ್ಮ ದೇಹದ ಮೂಲ ಶಕ್ತಿಯನ್ನ ನಿಯಂತ್ರಿಸುವುದರ ಜೊತೆಗೆ ಈ ತಾಯಿಯ ಆರಾಧನೆಯಿಂದ ಭಕ್ತರು ಭಕ್ತಿ, ಆರೋಗ್ಯ ಮತ್ತು ಮನಸ್ಸಿನ ಸ್ಥಿರತೆಯನ್ನ ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ಹಿಂದೂ ಪುರಾಣದ ಪ್ರಕಾರ ದೇವಿ ಸತಿಯು ರಾಜ ದಕ್ಷನ ಮಗಳಾಗಿ ಭಗವಾನ್ ಶಿವನನ್ನ ಮದುವೆಯಾಗುತ್ತಾಳೆ. ಆದರೆ ದಕ್ಷನು ಶಿವನನ್ನ ತಿರಸ್ಕರಿಸುತ್ತಾನೆ. ತದನಂತರ ದಕ್ಷನು ಒಂದು ದೊಡ್ಡ ಯಜ್ಞವನ್ನ ಆಯೋಜಿಸಿದನು. ಆದರೆ ಅಲ್ಲಿಗೆ ಶಿವನನ್ನು ಆಹ್ವಾನಿಸಲಿಲ್ಲ. ಸತಿಯು ತನ್ನ ತಂದೆಯ ಯಜ್ಞಕ್ಕೆ ಹೋದಾಗ ದಕ್ಷನಿಂದ ಶಿವನಿಗೆ ಅವಮಾನವಾಗುತ್ತದೆ. ಈ ಅವಮಾನವನ್ನ ತಾಳಲಾರದೆ ಸತಿಯು ಯಜ್ಞದ ಅಗ್ನಿಯಲ್ಲಿ ತನ್ನ ದೇಹವನ್ನ ತ್ಯಾಗ ಮಾಡುತ್ತಾಳೆ. ಈ ಘಟನೆಯಿಂದ ಶಿವನು ತೀವ್ರ ದುಃಖಕ್ಕೆ ಒಳಗಾಗುತ್ತಾನೆ ಮತ್ತು ತಪಸ್ಸಿನಲ್ಲಿ ಮುಳುಗುತ್ತಾನೆ. ಆದರೆ ದೇವಿಯ ಶಕ್ತಿಯು ಮರಣವನ್ನ ಮೀರಿದೆ. ಸತಿಯು ಮರುಜನ್ಮವೆತ್ತಿ ಪರ್ವತರಾಜ ಹಿಮವಂತನ ಮಗಳಾಗಿ ಜನಿಸುತ್ತಾಳೆ. ಇವಳೇ ಶೈಲಪುತ್ರಿ ಅಥವಾ ಪಾರ್ವತಿ. ಸ್ನೇಹಿತರೆ, ಬಾಲ್ಯದಲ್ಲಿಯೇ ಶೈಲಪುತ್ರಿಯು ಶಿವನನ್ನ ಪತಿಯಾಗಿ ಪಡೆಯಲು ತೀವ್ರ ತಪಸ್ಸು ಮಾಡಿದಳು. ಇವಳ ಭಕ್ತಿ ಮತ್ತು ತಪಸ್ಸಿನ ಫಲವಾಗಿ ಶಿವನು ಇವಳನ್ನ ಮದುವೆಯಾಗುತ್ತಾನೆ. ಸ್ನೇಹಿತರೆ, ಈ ಕಥೆಯು ನಮಗೆ ಭಕ್ತಿಯ ಶಕ್ತಿಯನ್ನ ಕಲಿಸುತ್ತದೆ. ಶೈಲಪುತ್ರಿಯ ಸ್ಥಿರತೆ, ತಾಳ್ಮೆ, ಗುರಿಯ ಕಡೆಗಿನ ಸಮರ್ಪಣೆಯ ಸಂಕೇತವಾಗಿದೆ. ಸ್ನೇಹಿತರೆ, ಶೈಲಪುತ್ರಿಯ ಆರಾಧನೆಯ ಮಹತ್ವವೇನು ತಿಳಿಯೋಣ ಬನ್ನಿ. ಸ್ನೇಹಿತರೆ, ಶೈಲಪುತ್ರಿಯು navarathriಯ ಮೊದಲ ದಿನದ ದೇವತೆಯಾಗಿ ಪೂಜಿಸಲ್ಪಡುತ್ತಾಳೆ. ಇದರರ್ಥ ಹೊಸ ಆರಂಭದ ಸಂಕೇತವನ್ನ ಸೂಚಿಸುತ್ತದೆ. ಇವಳು ಹಿಡಿದಿರುವ ತ್ರಿಶೂಲವು ತ್ರಿಗುಣಗಳಾದ ಸತ್ವ, ರಜಸ್, ತಪಸ್ಸನ್ನ ನಿಯಂತ್ರಿಸುವ ಶಕ್ತಿಯನ್ನ ಸೂಚಿಸುತ್ತದೆ.
ಇನ್ನು ಕಮಲವು ಶುದ್ಧತೆ, ಜ್ಞಾನ ಮತ್ತು ವಿಮುಕ್ತಿಯನ್ನ ಪ್ರತಿನಿಧಿಸುತ್ತದೆ. ವೃಷಭವು ಧರ್ಮ, ಕರ್ತವ್ಯ ಮತ್ತು ಸ್ಥಿರತೆಯನ್ನ ಸೂಚಿಸುತ್ತದೆ. ಸ್ನೇಹಿತರೆ, ಆಧ್ಯಾತ್ಮಿಕವಾಗಿ ಶೈಲಪುತ್ರಿಯ ಮೂಲಾಧಾರ ಚಕ್ರದ ಅಧಿಪತಿ. ಈ ಚಕ್ರವು ದೇಹದ ಮೂಲ ಶಕ್ತಿಯ ಕೇಂದ್ರವಾಗಿದೆ. ಇದರ ಜಾಗೃತಿಯಿಂದ ಭಯ, ಅಸುರಕ್ಷತೆ ಮತ್ತು ನಕಾರಾತ್ಮಕ ಭಾವನೆಗಳು ದೂರವಾಗುತ್ತವೆ. ಇವಳ ಆರಾಧನೆಯಿಂದ ಮನಸ್ಸಿನ ಸ್ಥಿರತೆ, ಆರೋಗ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಸ್ನೇಹಿತರೆ, ಶೈಲಪುತ್ರಿಯ ಮಂತ್ರವಾದ ಓಂ ಶೈಲಪುತ್ರೈ ನಮಃ ಇದನ್ನ 108 ಬಾರಿ ಜಪಿಸುವುದರಿಂದ ನಮ್ಮ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಸ್ನೇಹಿತರೆ, ಶೈಲಪುತ್ರಿಯ ಕಥೆ, ಆರಾಧನೆ ಮತ್ತು ಮಹತ್ವ ನಮಗೆ ಭಕ್ತಿ, ಶಕ್ತಿ ಮತ್ತು ಸ್ಥಿರತೆಯನ್ನ ಕಲಿಸುತ್ತದೆ. ಈ navarathriಯಲ್ಲಿ ಶೈಲಪುತ್ರಿಯ ಆರಾಧನೆಯಿಂದ ನಿಮ್ಮ ಜೀವನದಲ್ಲಿ ಯುಗ ಆರಂಭವಾಗಲಿ ಎಂದು ಆಶಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು. ಇಂತಿ ನಿಮ್ಮ Vanasiri Public Trend's.